ನವರಾತ್ರಿಯ ಮೂರನೇ ದಿನ ನಾವು ದೇವಿಯನ್ನ ಚಂದ್ರಘಂಟಾ ಸ್ವರೂಪದಲ್ಲಿ ಆರಾಧಿಸ್ತೀವಿ. ಪಾರ್ವತಿ ಘೋರವಾದಂಥ ತಪಸ್ಸನ್ನು ಆಚರಿಸಿ ಶಿವನನ್ನ ಒಲಿಸ್ಕೋತಾಳೆ. ಈಗ ಈಶ್ವರ ಪಾರ್ವತಿಯರ ಮದುವೆ ಮಹೋತ್ಸವ ನಡೀತಿರುತ್ತೆ. ಎಲ್ಲ ದೇವತೆಗಳು ಅಲ್ಲಿ ನೆರೆದಿರ್ತಾರೆ. ಪಾರ್ವತಿಯು ಕೂಡ ತುಂಬ ಮುದ್ದಾಗಿ ತಯಾರಾಗಿರ್ತಾರಂತೆ. ಆದರೆ ನಮ್ಮ ಶಿವ ಗೊತ್ತಲ್ಲ, ತನ್ನ ಗಣಗಳನ್ನೆಲ್ಲ ಕರ್ಕೊಂಡು ಮೈಯೆಲ್ಲ ಭಸ್ಮ ಬಳ್ಕೊಂಡು ಜಡೆಯನ್ನೆಲ್ಲ ಬಿಚ್ಕೊಂಡು ಹಾಗೆ ನರ್ತಿಸ್ತಾ ಬರ್ತಾನಂತೆ. ಶಿವನ ಈ ಸ್ವರೂಪವನ್ನು ನೋಡಿ ಪಾರ್ವತಿಯ ತಾಯಿ ಮೂರ್ಛೆ ಹೋಗ್ಬಿಡ್ತಾರೆ. ಆದರೆ ನಮ್ಮ ಪಾರ್ವತಿಗೆ ಶಿವ ಹೇಗಿದ್ರೂ ಚಂದಾನೆ. ತನ್ನ ತಾಯಿಗೋಸ್ಕರ ಶಿವ ಸುಂದರವಾಗಿರುವ ರೂಪದಲ್ಲಿ ಕಾಣಿಸ್ಬೇಕು ಅಂತ ಹೇಳಿ ಆತನಿಗೆ ಮನವರಿಕೆ ಮಾಡಿಕೊಡ್ಬೇಕಿರುತ್ತೆ. ಹಾಗಾಗಿ ಪಾರ್ವತಿ ಈಗ ಹತ್ತು ಕೈಗಳು, ಮೂರು ಕಣ್ಗಳು, ಕೈಗಳಲ್ಲಿ ಆಯುಧಗಳನ್ನು ಹಿಡಿದಿರೋ ಸುಂದರವಾಗಿರುವ ದೇವಿಯ ಸ್ವರೂಪದಲ್ಲಿ ಪ್ರಕಟಗೊಳ್ತಾಳೆ. ಈ ಸ್ವರೂಪವನ್ನು ನೋಡಿದ ಶಿವ ಸ್ಫೂರ್ತಿಗೊಳ್ತಾನೆ. ಸುಂದರವಾಗಿರುವ ವರನ ಹಾಗೆ ತಯಾರಾಗಿ ಬರ್ತಾರೆ. ಈಶ್ವರ ಪಾರ್ವತಿಯರ ಕಲ್ಯಾಣ ಮಹೋತ್ಸವ ನಡೆಯುತ್ತೆ. ಪಾರ್ವತಿ ದೇವಿಗೆ ಶಿವನ ನೆತ್ತಿಯ ಮೇಲಿರುವಂಥ ಅರ್ಧ ಚಂದ್ರ ತುಂಬ ಇಷ್ಟ ಆಗುತ್ತಂತೆ. ತಾನು ಕೂಡ ತಗೊಂಡು ಅದನ್ನು ತನ್ನ ನೆತ್ತಿಯ ಮೇಲೆ ಧರಿಸ್ತಾಳೆ. ಹಾಗಾಗಿ ಈಕೆಯನ್ನ ಚಂದ್ರಘಂಟಾದೇವಿ ಅಂತ ಕರೀತಾರೆ. ನವರಾತ್ರಿಯ ಮೂರನೇ ದಿನದ ಬಣ್ಣ ಕೆಂಪು. ಇದು ಧೈರ್ಯ ಹಾಗೂ ಶಕ್ತಿಯನ್ನ ಪ್ರತಿಬಿಂಬಿಸುತ್ತದೆ.